ಪಾಂಡವಪುರ ಪಟ್ಟಣದ ಹನ್ನೊಂದು ಹಾಗೂ ಹನ್ನೆರಡನೇ ವಾರ್ಡಿನ ಜೆಡಿಎಸ್ ಮುಖಂಡ ಪಟೇಲ್ ಕೃಷ್ಣೇಗೌಡ ಅವರ ನೇತೃತ್ವದಲ್ಲಿ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಅವರ ಅರವತ್ತೆರಡನೇ ಹುಟ್ಟುಹಬ್ಬ ಆಚರಿಸಲಾಯಿತು. ನೂರಾರು ಯುವಕರು ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಅವರಿಗೆ ಅರವತ್ತೆರಡನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ನಂತರ ಬೈಕ್ ರ್ಯಾಲಿ ಮೂಲಕ ಅರಣ್ಯ ಇಲಾಖೆ ವೃತ್ತದಿಂದ ಪಾಂಡವ ಕ್ರೀಡಾಂಗಣದ ಮುಖಾಂತರ ಪಟ್ಟಣದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಈ ವೇಳೆ ಜೆಡಿಎಸ್ ಮುಖಂಡ ಪಟೇಲ್ ಕೃಷ್ಣೇಗೌಡ ಮಾತನಾಡಿ, ನಮ್ಮ ನಾಯಕ ಮಾಜಿ ಶಾಸಕರಾದ ಸಿಎಸ್ ಪುಟ್ಟರಾಜು ಅವರ ಅರವತ್ತ ಎರಡನೇ ಹುಟ್ಟುಹಬ್ಬವನ್ನು ಹನ್ನೊಂದು ಹಾಗೂ ಹನ್ನೆರಡನೇ ವಾರ್ಡಿನಲ್ಲಿ ಸರಳವಾಗಿ ಆಚರಣೆ ಮಾಡಲಾಗುತ್ತಿದೆ. ಅಧಿಕಾರದ ಅವಧಿಯಲ್ಲಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಕೆಲಸ ಮಾಡಿರುವ ಪುಟ್ಟರಾಜು ಅವರಿಗೆ ಮುಂದಿನ ದಿನಗಳಲ್ಲಿ ಆಯುಷು, ಆರೋಗ್ಯ ಮತ್ತು ಅಧಿಕಾರ ಪ್ರಾಪ್ತಿಯಾಗಲಿ ಎಂದು ಶುಭ ಹಾರೈಸಿದರು. ಈ ವೇಳೆ ಪುರಸಭೆ ಸದಸ್ಯ ಶಿವಕುಮಾರ್ ಹಾಗೂ ಮಹಾದೇವ ಸ್ವಾಮಿ ಮಾತನಾಡಿ, ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ವೇಳೆ ಪಟೇಲ್ ಚೆಲುವೇಗೌಡ, ಕಸಬಾ ಸೊಸೈಟಿ ಮಾಜಿ ಅಧ್ಯಕ್ಷ ಗುತ್ತಿಗೆದಾರ ಎಚ್ ಸಿ ಮಹೇಶ್, ಪುರಸಭೆ ಸದಸ್ಯ ಶಿವಕುಮಾರ್, ಜೆಡಿಎಸ್ ಮುಖಂಡರಾದ ಪಟೇಲ್ ಕೃಷ್ಣೇಗೌಡ, ಬೀರಶೆಟ್ಟಹಳ್ಳಿ ರಮೇಶ್, ಪಟ್ಟಸೋಮನಹಳ್ಳಿ ಯೋಗಣ್ಣ, ಸುಂಕತೊಣ್ಣೂರು ದೇವೇಗೌಡ, ಮಹಾದೇವ ಸ್ವಾಮಿ, ವಿಜಯ್, ಆಟೋ ಗೋಪಿ, ವೆಂಕಟೇಶ್, ವೆಂಕಿ, ವಿನೋದ ಕರಿಯ, ವೆಟ್ರಿಫೈಡ್ ರವಿ ಕುಮಾರ್, ಶಿವರಾಜು, ಅಭಿ, ಗೌತಮ್, ಪುನೀತ್, ಸ್ಟಾನಿ, ಸತೀಶ್, ಹರೀಶ್ ಕುಮಾರ್, ದೇಶವಳ್ಳಿ ಅಶೋಕ, ಮಂಜುನಾಥ್, ನಂಜುಂಡ, ಶಿವಪ್ಪ ಇತರರಿದ್ದರು.
ಕುಮಾರಣ್ಣ ಇರ್ರಿ ಸೆಕೆಂಡು. ಇರೋ ಒಟ್ಟಿಗೆ ಹೋಗೋದಾ? ಅವ್ರು ಅವ್ರ.
ಬಡವರ ಬಂಧು ಸಿ ಎಸ್ ಪುಟ್ಟರಾಜಣ್ಣಗೆ ಬರ್ಲಿ ಸೌಂಡು. ನಾನೇ
ಬಡವರ ಬಂಧು ಬಡವರ ಬಂಧು ಸಿ ಎಸ್ ಪುಟ್ಟರಾಜಣ್ಣವ್ರಿಗೆ, ಅಭಿವೃದ್ಧಿ ಅಧಿಕಾರ ಸಿ ಎಸ್ ಪುಟ್ಟರಾಜಣ್ಣವ್ರಿಗೆ. ಪುಟ್ಟರಾಜಣ್ಣಗೆ ತಾಲೂಕಿನ ಅಭಿವೃದ್ಧಿ ಅಧಿಕಾರ ಪುಟ್ಟರಾಜಣ್ಣನಿಗೆ.
ಚಿನ್ಕುರಳಿ ಚಿನ್ನ, ಚಿನ್ಕುರಳಿ ಚಿನ್ನ, ಚಿನ್ನ ಕುರಳಿ ಚಿನ್ನ. ಅಭಿವೃದ್ಧಿಯ ಅಧಿಕಾರ ಸಿ ಎಸ್ ಪುಟ್ಟರಾಜಣ್ಣನವರಿಗೆ.
ಸಿ ಎಸ್ ಪುಟ್ಟರಾಜಣ್ಣಗೆ ಅಭಿವೃದ್ಧಿ ಅಧಿಕಾರ ಪುಟ್ಟರಾಜಣ್ಣಗೆ, ಅಭಿವೃದ್ಧಿ ಅಧಿಕಾರ ಅಧಿಕಾರ ಪುಟ್ಟರಾಜಣ್ಣಗೆ.
ಕೂಗ.
ಈಗ ಬಣ್ಣ.
ಶ್ರೀ ಸನ್ಮಾನ್ಯ ಸಿ ಎಸ್ ಪುಟ್ಟರಾಜಣ್ಣರವರು ಅರವತ್ತೆರಡನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಈ ದಿನ ಅವರ ಕಾರಣಾಂತರದಿಂದ ಅವರು ಅನುಪಸ್ಥಿತಿಯಲ್ಲಿ ಹನ್ನೊಂದು ಮತ್ತು ಹನ್ನೆರಡನೇ ವಾರ್ಡಿನ ಇದರಿಂದ ಸಾಮೂಹಿಕವಾಗಿ ಈ ಇದನ್ನ ಆಚರಣೆ ಮಾಡ್ತೀವಿ, ಜನತೆ ಪರವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಪೂಜೆ ದೇವರು ಆಯುಸ್ಸು, ಆರೋಗ್ಯ, ಕೀರ್ತಿ ಎಲ್ಲನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡಲಿ ಅಂತ ಈ ಮುಖಾಂತರ ವಿನಂತಿ ಪ್ರ ಭಗವಂತನಲ್ಲಿ ವಿನಂತಿಸ್ಕೊಳ್ತೀವಿ.
ನಮ್ಮ ನೆಚ್ಚಿನ ನಾಯಕರಾದಂಥ ಮಾಜಿ ಸಚಿವರಾದಂಥ ಸಿ ಎಸ್ ಪುಟ್ಟರಾಜಣ್ಣವರ ಅರವತ್ತೆರಡನೇ ಜನ್ಮದಿನಾಚರಣೆಯನ್ನು ಹನ್ನೊಂದು ಮತ್ತು ಹನ್ನೆರಡನ ಹನ್ನೆರಡನೇ ವಾರ್ಡ್ನ ಎಲ್ಲ ಹಿರಿಯರು, ಎಲ್ಲ ನನ್ನ ಸಹಪಾಠಿಗಳು, ಹಿತೈಷಿಗಳು ಎಲ್ಲರೂ ಸೇರಿ ಒಡಗೂಡಿ ಈ ಒಂದು ಸಂಭ್ರಮಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಮಂಜು
ಪುಟ್ಟರಾಜಣ್ಣವ್ರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರ ಶುಭ ಕೋರಿ.
ಆಯ್ತಣ್ಣ, ವಿಡಿಯೋ ವಿಡಿಯೋ ತಗೋತಾರ ಇರಪ್ಪ, ನಿಂತ್ಕೊಳ್ರು. ಬಣ್ಣ ಶಿವಣ್ಣ, ಒಂದು ಅಣ್ಣ ಅವ್ರನ್ನೂ ಸೇರ್ಸಿ ವಿಡಿಯೋ.
ವಾಪಸ್ಸು
ಸಿ ಎಸ್ ಪುಟ್ಟರಾಜಣ್ಣ,
ಪಾಂಡವಪುರದ ಹುಲಿಗೆ, ಪಾಂಡವಪುರದ ಹುಲಿಗೆ, ಚಿನ್ನಿಂಗೆ. ಅವರಿಗೆ ಹುಟ್ಟುಹಬ್ಬದ ಆರೈ ಆರೈಕೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಶುಭಾಶಯಗಳು ಅಂದ್ರು.
ಹನ್ನೊಂದು ಹಾಗೂ ಹನ್ನೆರಡನೇ ವಾರ್ಡಿಂದ ಪರವಾಗಿ ಪುಟ್ಟರಾಜಣ್ಣವರು ಆಯುಷ್ ಆರೋಗ್ಯ ಬಗ್ಗೆ ಕೊಟ್ಟು ದೇವರು ಕಾಪಾಡಲಿ ಅಂತ ನಾವು ಈ ಮುಖಾಂತರ ಎಲ್ಲರ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ.
ಬಾರ ಅಭಿ, ನಾವು ಈ ಕಡೆಗೆ ಬಾ.
ಈ ಕಡೆ ಬರ್ರಿ.
ಪ್ರಭಣ ಬಾಯ್ಲೆ.
ಈ ದಿನ ವಿಶೇಷವಾಗಿ.